ಧಿಕ್ಕಾರ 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 BJP ಸರ್ಕಾರಕ್ಕೆ ಧಿಕ್ಕಾರ, BJP ಸರ್ಕಾರಕ್ಕೆ ಧಿಕ್ಕಾರ, BJP ಸರ್ಕಾರಕ್ಕೆ ಧಿಕ್ಕಾರ, BJP ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ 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 ಧಿಕ್ಕಾರ.
ರಾಜ್ಯ ಸರ್ಕಾರಕ್ಕೆ ಅನ್ಯಾಯ.
ಧಿಕ್ಕಾರ ಧಿಕ್ಕಾರ, BJP ಸರ್ಕಾರಕ್ಕೆ ಧಿಕ್ಕಾರ.
ಸಂಬಂಧ ಇಲ್ಲ ರೀ. ನಾನು ಹೇಳ್ತಾ ಇಲ್ಲ, ನಾವು ಅದಕ್ಕೆ ಬಂದಿಲ್ಲ ಅಂತ ಹೇಳ್ತಾ ಇದ್ದೀರ, ತಿರ್ಗಿ ಅದನ್ನೇ ಹೇಳ್ತಾ ಇದ್ರಲ್ಲ ನೀವು.
ಸಂಬಂಧ ಇಲ್ಲ, ಸಂಬಂಧ ಇಲ್ಲ ಸರ್ ಇದು.
ಪೊಲೀಸ್ ಅಧಿಕಾರಿಗಳು ಇದು ಮಾಡ್ತಾ ಇದ್ದಾರೆ, ಕಾನೂನು ಬಗ್ಗೆ ಗೌರವನೇ ಇಲ್ಲ. ಅಲ್ಲ, ಪ್ರತಿಭಟನೆ ಅಲ್ಲ ಇದು, ಯಾವ ವಿಷಯ ಅನ್ನೋದೇ ಗೊತ್ತಿಲ್ಲದೆ ಇವರು ಈ ರೀತಿ ಪ್ರಧಾನಮಂತ್ರಿ ಬರ್ತಾಂಗ ರಸ್ತೆಯಲ್ಲಿ ಓಡಂಗಿಲ್ವಾ? ಯಾರು ಯಾರು ರಸ್ತೆಯಲ್ಲಿ ಓಡಾಡಂಗಿಲ್ವಾ? ಏ, ಪ್ರತಿಭಟನೆ ಮಾಡಿದ್ರೆ ಬಂಧಿಸ್ಬೇಕು ಕಾನೂನು ಪ್ರಕಾರ. ಪ್ರತಿಭಟನೆ ಇಲ್ಲದೆ ರಸ್ತೆಯಲ್ಲಿ ನಿಂತಿರೋರ್ನ ಪೊಲೀಸರು ಬಂಧಿಸ್ತಾರೆ ಅಂದ್ರೆ ಇದೇನ್ರಿ ಇದು? ಆ? ಅಲ್ಲ, ಯಾವ್ದು ಇದೇನು ಅರ್ಥ ಏನಿದೆ ಇದು?
ನೀವು ಪ್ರತಿಭಟನೆ ಬಂದಿರ್ಲಿಲ್ವಾ ಸರ್?
ಅಲ್ಲ, ಪ್ರತಿಭಟನೆ ಏನ್ ವಿಷಯ ಇದಕ್ಕೆ ಏನಿದೆ ಇದು? ಆ, ಅಲ್ಲ, Modi ಬೆಲೆ ಏರಿಕೆ ಮಾಡಿ ಹಂಗಾರೆ Modi ಬರ್ತಾರೆ ಅಂತ ಯಾರು ಓಡಾಡಂಗಿಲ್ವಾ? ಅಲ್ಲ, ಪ್ರಧಾನಮಂತ್ರಿ ಬರ್ತಾರೆ ಅಂದ್ಬಿಟ್ಟು ಏನೋ ಅವ್ನೇನ್ ಪ್ರಶ್ನೆ ಮಾಡಂಗಿಲ್ವಾ ಯಾರು? ಈ ಬೆಲೆ
Karnataka we are being arrested.
ಬಿಡಿ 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 ಬಿಡಿ.